1ರಿಂದ 10ನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ scholarship ಅಪ್ಡೇಟ್ ಆದರೆ ಕೊಡ್ತಾ ಇದ್ದೀನಿ. ಸೊ ಈ ಒಂದು scholarship ಬಂದ್ಬಿಟ್ಟು ಕರ್ನಾಟಕ ಗೌರ್ಮೆಂಟಿಂದ ಕೊಡುವಂಥ scholarship ಇದಾಗಿದೆ. ಇದು ಬಂದ್ಬಿಟ್ಟು SSP scholarship ಅಂತ. ಸೊ ತುಂಬ ವಿದ್ಯಾರ್ಥಿಗಳಿಗೆ ಗೊತ್ತಿದೆ, ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಗೊತ್ತಾದರೆ ಇಲ್ಲ. ಸೊ ಆದ್ದರಿಂದ ಈ ಒಂದು ವಿಡಿಯೋದಲ್ಲಿ ಈ ಒಂದು scholarship ಬಗ್ಗೆ ಅದು ಹೇಳ್ತೀನಿ. ಸೊ ಆದ್ದರಿಂದ ವಿಡಿಯೋನ ಸ್ಟಾರ್ಟಿಂದ ಎಂಡ್ ನೋಡಿ, ತಪ್ಪದೇ ಕೊನೆಯವರೆಗೆ ನೋಡಿ. ಇದು ವೆರಿ ವೆರಿ ಇಂಪಾರ್ಟೆಂಟ್ ವಿಡಿಯೋ ಆಗಿದ್ದರಿಂದ ಸೊ ತಪ್ಪದೇ ಕೊನೆಯವರೆಗೆ ನೋಡಿ. ಸೊ ಈ ಒಂದು scholarship ಬಂದ್ಬಿಟ್ಟು 1ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳು ಅಪ್ಲೈ ಮಾಡ್ಬೋದು. ಸೊ ಇದನ್ನು ಫಸ್ಟ್ PUC, second PUC so ಎಲ್ಲರೂ ಅಪ್ಲೈ ಮಾಡ್ಬೋದು. ಅದ್ರ ಜೊತೆಗೆ ಹೊಸದಾಗಿ ಬಂದಿದೆ ಈ ವರ್ಷ. ಸೊ 1ರಿಂದ 10ನೇ ತರಗತಿ ವಿದ್ಯಾರ್ಥಿಗಳು ಕೂಡ ಅಪ್ಲೈ ಆದರೆ ಮಾಡ್ಬೋದು. ಸೊ ಯಾವ ರೀತಿ ಅಪ್ಲೈ ಮಾಡೋದು ಏನು ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. ಸೊ ಆದ್ದರಿಂದ ವಿಡಿಯೋನ ಸ್ಟಾರ್ಟಿಂದ ಎಂಡ್ ನೋಡಿ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಇನ್ನೂ ಕೂಡ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೊಂತ ಕೇಳಿದರೆ, ಸೊ ಇದೇ ರೀತಿ ಎಲ್ಲ scholarship update, so passing package, scoring package, so ಎಲ್ಲ ಎಜುಕೇಷನ್ ಬಿಟ್ಟು ಸೊ ಫ್ರೀಯಾಗಿ ಸಿಗ್ತಾ ಇರ್ತವೆ. ಸೊ ಎಲ್ಲರೂ ಕೂಡ ಫ್ರೀಯಾಗಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ತಪ್ಪದೇ ಸಬ್ಸ್ಕ್ರೈಬ್ ಆದರೆ ಮಾಡ್ಕೊಳ್ಳಿ. ಸೊ ನಿಮಗೆ ಯೂಸ್ ಆಗ್ತದೆ. ಸೊ ಫ್ರೀಯಾಗಿರ್ತದೆ. ಸೊ ಸಬ್ಸ್ಕ್ರೈಬ್ ಆದರೆ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ವಿಡಿಯೋಗೊಂದು ಲೈಕ್ ಆದರೆ ಮಾಡಿ. ಯಾಕಂದರೆ ಇದೇ ರೀತಿ ವಿದ್ಯಾರ್ಥಿಗಳಿಗೆ ವಿಡಿಯೋ ಆದರೆ ಶೇರ್ ಆಗಬೇಕಂದ್ರೆ ನೀವು ಲೈಕ್ ಮಾಡಲೇಬೇಕು. ಸೊ ತಪ್ಪದೇ ಲೈಕ್ ಒಂದು ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ. ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಇದ್ದಾರೆ, ಸೊ ಗ್ರೂಪ್ ಆಗಿರ್ಬೋದು, ವಾಟ್ಸಪ್ನಲ್ಲಿ ಆದರೆ ತಪ್ಪದೇ ಶೇರ್ ಮಾಡಿ. ಸೊ ಅವರು ಕೂಡ ಹೆಲ್ಪ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಈ ಒಂದು scholarship ಬಂದ್ಬಿಟ್ಟು ಪ್ರತಿ ವರ್ಷ ಕರ್ನಾಟಕ ಗೌರ್ಮೆಂಟಿಂದ ಕೊಟ್ಟೆ ಕೊಡ್ತಾರೆ. ಸೊ ತುಂಬ ವಿದ್ಯಾರ್ಥಿಗಳಿಗೆ ಈ ಒಂದು scholarship ಗೊತ್ತಿರೋದಿಲ್ಲ ಮತ್ತು ತುಂಬ ವಿದ್ಯಾರ್ಥಿಗಳಿಗೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಈ scholarship ಅದೇ ಕೊಡ್ತಾರೆ ಅಂತಲೇ ಗೊತ್ತಿರೋದಿಲ್ಲ. ಆದ್ದರಿಂದ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಈ ಒಂದು scholarship ಬಂದ್ಬಿಟ್ಟು SSP scholarship ಅಂತ, ಸ್ಟೇಟ್ scholarship ಪೋರ್ಟಲ್. ಸೊ ಈ ಒಂದು scholarship ನ ಕರ್ನಾಟಕ ಗೌರ್ಮೆಂಟ್ ಅವರು ಕೊಡ್ತಾರೆ. ಇದು ಎಷ್ಟು ಬರ್ಬೋದು ಅಮೌಂಟ್ ಅಂತ ನೀವು ಕೇಳಿದ್ರೆ, ಇದು ಬಂದ್ಬಿಟ್ಟು ಅರೌಂಡ್ 25,000 ವರೆಗೂ ಅಮೌಂಟ್ ಆದರೆ ಬರ್ತದೆ. ಅಂದರೆ ಇದು ಬಂದ್ಬಿಟ್ಟು 4 ಅಥವಾ 5 ಟೈಪ್ಗಳಲ್ಲಿ scholarship ಆದರೆ ಬರ್ತದೆ. ಒಂದು ಫೀ ಕನ್ಸೆಷನ್ನು, ಸೊ ನಿಮ್ಮ ಫೀಗಳಲ್ಲಿ ಕನ್ಸೆಷನ್ ಮಾಡಿ ಕೊಡ್ತಾರೆ. ಸೊ ಕಾಲೇಜ್ಗೆ ಫೀ ಕಟ್ಟಿರ್ತೀರ, ಸಾರಿ ಸ್ಕೂಲ್ಗೆ ಫೀಸ್ ಕಟ್ಟಿರ್ತೀರ, ಅಥವಾ ಇನ್ನು ಕೆಲವೊಂದಿಷ್ಟು ಸಂದರ್ಭದಲ್ಲಿ ವಿದ್ಯಾಶ್ರೀ ಅಂತ ಬರ್ತದೆ ಮತ್ತು PM ಯಶಸ್ಸು ಅಂತ. ಸೊ ಹಲವಾರು ಟೈಪ್ಗಳಲ್ಲಿ ಆದರೆ ಈ scholarship ಬರ್ತದೆ. ಆದ್ದರಿಂದ ತಪ್ಪದೆ ಈ ಒಂದು scholarship ನ ಅಪ್ಲೈ ಮಾಡಿ. ಸೊ ಈ ಒಂದು ವಿಡಿಯೋದಲ್ಲಿ ಯಾವ ರೀತಿ ಅಪ್ಲೈ ಮಾಡೋದು ಅಂತ ಖಂಡಿತ ಕೊನೆಯವರೆಗೆ ಆದರೆ ಹೇಳ್ತೀನಿ. ಸೊ ಅದರಿಂದ ಕೊನೆಯವರೆಗೆ ನೋಡಿ. ಸೊ ಬನ್ನಿ, ಈಗ ಈ ಒಂದು ವೆಬ್ಸೈಟ್ ಲಿಂಕ್ ನಾನು ಕಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಹೋಗಿ ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಈ ಒಂದು ವೆಬ್ಸೈಟ್ನ ಲಿಂಕ್ನ ಓಪನ್ ಮಾಡಿ. ಸೊ ಆಮೇಲೆ ಕೆಳಗಡೆ ಆದರೆ ಬನ್ನಿ. ಸೊ ಇಲ್ಲಿ ಮೇಲ್ಗಡೆ ಬಂದ್ಬಿಟ್ಟು SLC ನಂತರ ಯಾರೆಲ್ಲ ಇದ್ದಾರೆ ಸೊ ಅವ್ರಿಗಿದೆ. ಅದ್ರ ಕೆಳಗೆ ಇರ್ತದೆ ನೋಡಿ. ಸೊ 2024-25ನೇ ಸಾಲಿನ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ. ಸೊ ಇದು ಬಂದ್ಬಿಟ್ಟು SSP scholarship, ಮರೆಯೋಕೆ ಹೋಗಬೇಡಿ. ಸೊ ಇದರ ಇಲ್ಲಿ 2024 ಮತ್ತು 25ನೇ ಸಾಲಿನ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ. ಸೊ ಈಗಾಗಲೇ ನೀವು SSPಯಲ್ಲಿ ಖಾತೆ ಸೃಷ್ಟಿಸಿರುವ ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ವಯ. ಸೊ ಅದಕ್ಕಿಂತ ಮುಂಚೆ ನೀವು SSPಯಲ್ಲಿ ID ಹತ್ರ ಕ್ರಿಯೇಟ್ ಮಾಡ್ಕೋಬೇಕು. ಸೊ SSP ID ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂದರೆ, ಸೊ ಇನ್ನೂ ಯಾರು ಕ್ರಿಯೇಟ್ ಮಾಡಿಲ್ಲ. ಸೊ ಫಸ್ಟಿಗೆ ಇರ್ತದೆ ಇಲ್ಲಿ ನೋಡಿ, ಮೇನ್ ಬಾಕ್ಸಲ್ಲಿ ಹೊಸ ಖಾತೆಯನ್ನು ಸೃಷ್ಟಿಸಲು ಅಂತ. ಸೊ ಹಿಂದಿನ ವರ್ಷ ಯಾರು ಅಪ್ಲೈ ಮಾಡಿಲ್ಲ, ಸೊ ಅವರು ಬಂದ್ಬಿಟ್ಟು ಇದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಫಸ್ಟಿಗೆ ನಿಮ್ಮ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೋಬೇಕು. ಸೊ ಯಾವ ರೀತಿ ಕ್ರಿಯೇಟ್ ಮಾಡ್ಕೊಂತ ಈಗ ನೋಡ್ತಾ ಹೋಗೋಣ ನೋಡ.
ಸೊ ನೋಡಿ, ಸ್ವಲ್ಪ ಸರ್ವರ್ ಸಮಸ್ಯೆ ಬರ್ತದೆ. ಸೊ ಹಾಗಂತ ನೀವು ಅಪ್ಲೈ ಮಾಡೋದನ್ನು ಮಾತ್ರ ಬಿಡೋಕೋಬೇಡಿ. ಸೊ ಇಲ್ಲಿ ಬಂದ್ಬಿಟ್ಟು ನೋಡಿ ಏನೆಲ್ಲ ಇನ್ಫಾರ್ಮೇಷನ್ ಕೇಳ್ತಾರೆ ಅಂದರೆ, ಸೊ ಇಲ್ಲಿ ವಿದ್ಯಾರ್ಥಿ ಆಧಾರ್ ಸಂಖ್ಯೆಯನ್ನು ಕೇಳ್ತಾರೆ. ಸೊ ಆಧಾರ್ ಸಂಖ್ಯೆನ ಹಾಕಬೇಕು. ಆಮೇಲೆ ವಿದ್ಯಾರ್ಥಿ ಆಧಾರ್ನಲ್ಲಿರುವ ಹಾಗೆ ಹೆಸರನ್ನು ಹಾಕಬೇಕು, ಆಧಾರ್ ಸಂಖ್ಯೆ ಮತ್ತು ಹೆಸರನ್ನು ಹಾಕಬೇಕು. ಇಲ್ಲಿ ನೀವು ಮೇಲು, ಫಿಮೇಲು ಅಥವಾ ಸೊ ಟ್ರಾನ್ಸ್ಜೆಂಡರು ಸೆಲೆಕ್ಟ್ ಮಾಡಿ. ಆಮೇಲೆ ಕ್ಯಾಪ್ಚಾನ ಎಂಟ್ರಿ ಮಾಡಿಬಿಟ್ಟು ಸೊ ಇಲ್ಲಿ ರೈಟ್ ಮಾರ್ಕನ್ನು ಇರ್ತದಲ್ಲ, ಸೊ ಇದನ್ನು ಕ್ಲಿಕ್ ಮಾಡಿಬಿಟ್ಟು ಸೊ ಇಲ್ಲಿ ಮುಂದುವರಿಸಿ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಅಲ್ಲಿ ನಿಮಗೆ OTP ಬರ್ತದೆ. ಆ OTP entry ಮಾಡಿದ ಮೇಲೆ ನಿಮಗೊಂದು SSP ID ಅಂತ ಬರ್ತದೆ. ಸೊ ಆ ಒಂದು ಐಡಿನ ಮತ್ತು ಅಲ್ಲಿ ಪಾಸ್ವರ್ಡ್ ಆದರೆ ಕೇಳ್ತದೆ, ಅಲ್ಲಿ ಒಂದು ಪಾಸ್ವರ್ಡನ್ನು ಎಂಟ್ರಿ ಮಾಡ್ಕೊಳ್ಳಿ, ಒಂದು ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಳಿ. ಅದಾದ ನಂತರ ಸೊ ಬ್ಯಾಕ್ಗೆ ಬನ್ನಿ. ಸೊ ಇಲ್ಲಿ ಬಂದ್ಬಿಟ್ಟು ಕೆಳಗಡೆ ಇರ್ತದೆ 2024-25 ಅಂತ 1ರಿಂದ 10ನೇ ತರಗತಿ ವಿದ್ಯಾರ್ಥಿಗಳು. ಸೊ ಇದನ್ನು ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಸೊ ಇಲ್ಲಿ ಕ್ಲಿಕ್ ಮಾಡಿದ ಮೇಲೆ ಸ್ವಲ್ಪ ವೇಟ್ ಮಾಡಿ. ಸೊ ಅದಾಗಿ ಬರ್ತದೆ, ಒಂದು ಹೊಸ ಪೇಜ್ ಬರ್ತದೆ. ಸೊ ಅಲ್ಲಿವರೆಗೆ ವೇಟ್ ಆದರೆ ಮಾಡ್ತಾರೆ. ಸೊ ಆಮೇಲೆ ಈಗಾಗಲೇ ನಿಮಗೊಂದು ID ಇದ್ದರೆ ನಿಮ್ಮ ಮೊಬೈಲಿಗೆ ಬಂದಿರ್ತದೆ. ಸೊ ಯಾವ ಮೊಬೈಲ್ ನಂಬರ್ ಹಾಕಿರ್ತೀರ, ಆಧಾರ್ನಕ್ಕೆ ಯಾವ ಲಿಂಕ್ ಇದೆ, ಸೊ ಆ ಒಂದು ಮೊಬೈಲ್ ನಂಬರಿಗೆ OTP ಆದರೆ ಬಂದಿರ್ತದೆ. ಅದ್ರ ಜೊತೆಗೆ ID ಕೂಡ ಬಂದಿರ್ತದೆ. ಸೊ ನೀವು ಇಲ್ಲಿ ಆ ಒಂದು ಐಡಿನ ಎಂಟ್ರಿ ಮಾಡಿ. ಸೊ ಇಲ್ಲಿ ಆ ಒಂದು ಐಡಿನ ಎಂಟ್ರಿ ಮಾಡಿ, ಅದ್ರ ಜೊತೆಗೆ ಪಾಸ್ವರ್ಡನ್ನು ಎಂಟ್ರಿ ಮಾಡಿ. ಸೊ ಈಗಾಗಲೇ ಒಂದು ಪಾಸ್ವರ್ಡ್ನ ಸೆಟ್ ಮಾಡಿರ್ತೀರ, ಸೊ ಅದನ್ನು ಎಂಟ್ರಿ ಮಾಡಿ. ಇಲ್ಲಿ ಕ್ಯಾಪ್ಚಾ ಅಂತ ಇರ್ತದಲ್ಲ, ಸೊ ಕೆಳಗಡೆ ಒಂದು ನಂಬರ್ ಇರ್ತದೆ, ಅದನ್ನು ಮೇಲ್ಗಡೆ ಎಂಟ್ರಿ ಮಾಡಿ. ಸೊ ಕೆಳಗಡೆ ಯಾವುದು ಇದೆಯಲ್ಲ, ಸೊ ಅದನ್ನು ಎಂಟ್ರಿ ಮಾಡಿ. ಆಮೇಲೆ ಸ್ಟೂಡೆಂಟ್ ಲಾಗಿನ್ ಅಂತ ಇರ್ತದೆ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಅದರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನೀವು ಲಾಗಿನ್ ಆದರೆ ಆಗ್ತೀರಾ. ಸೊ ಲಾಗಿನ್ ಆದಮೇಲೆ ಅಲ್ಲಿ ಬಂದುಬಿಟ್ಟು 4 ಸ್ಟೆಪ್ ಆದರೆ ಬರ್ತದೆ. ಆ ಒಂದು 4 ಸ್ಟೆಪ್ನ ನೀವು ಫಿಲ್ ಮಾಡಬೇಕು. ಅಲ್ಲಿ ಬಂದುಬಿಟ್ಟು ನಿಮ್ಮ ಸ್ಕೂಲ್ ಡೀಟೇಲ್ಸು, ಅದ್ರ ಜೊತೆಗೆ ನಿಮ್ಮ ಪ್ರೀವಿಯಸ್ ಇಯರ್ದು ಮತ್ತು ಈ ವರ್ಷ ನಿಮ್ಮ ಮಾರ್ಕ್ಸ್ ಎಷ್ಟು ಬಂದಿವೆ, ಸೊ ನಿಮ್ಮ ಮಾರ್ಕ್ಸ್ ಕಾರ್ಡನ್ನು ಅಪ್ಲೈ ಮಾಡಬೇಕಾಗ್ತದೆ. ಸೊ ಅವೆಲ್ಲ ಪ್ರೊಸೆಸ್ನ ಖಂಡಿತ ಕರೆಕ್ಟಾಗಿ ಅಪ್ಲೈ ಮಾಡಿ. ಇನ್ ಕೇಸ್ ಯಾರಿಗೆಲ್ಲ ಅಪ್ಲೈ ಮಾಡೋಕ್ಕೆ ಬರೋದಿಲ್ಲ, ಸೊ ತುಂಬ ವಿದ್ಯಾರ್ಥಿಗಳು ಅಪ್ಲೈ ಮಾಡೋಕ್ಕೆ ಬರೋದಿಲ್ಲ ಅಂಥ ವಿದ್ಯಾರ್ಥಿಗಳು ಏನು ಮಾಡಬೇಕಂದ್ರೆ, ನೀವು ನಿಮ್ಮ ನಿಯರ್ ಕಂಪ್ಯೂಟರ್ ಸೆಂಟರ್ ಇರ್ತದಲ್ಲ, ಸೊ ಅಲ್ಲಿ ಹೋಗಿಬಿಟ್ಟು ಕೇಳಿ SSP scholarship ಬಂದಿದೆ ಅಪ್ಲೈ ಮಾಡಬೇಕು ಅಂತ. ಸೊ ಅವರಿಗೆ ಇಲ್ಲ ಅಂತ ಹೇಳಿದ್ರಿ ಈ ಒಂದು ವಿಡಿಯೋನ ಅವರಿಗೆ ತೋರಿಸಿ. ಸೊ ಈ ಒಂದು ವಿಡಿಯೋನ ಅವರಿಗೆ ತೋರಿಸಿದರೆ ಅವರು ಖಂಡಿತ ನಮಗೆ ಅಪ್ಲೈ ಮಾಡಿ ಕೊಡ್ತಾರೆ. ಇನ್ನು ತುಂಬ ವಿದ್ಯಾರ್ಥಿಗಳು ಕೇಳ್ತಾ ಇರ್ತಾರೆ ನಾವು ಯಾವ ರೀತಿ ಅಪ್ಲೈ ಮಾಡೋದು ಅಂತ. ಸೊ ಇನ್ ಕೇಸ್ ನೀವು ಮೊಬೈಲಲ್ಲಿ ಅಪ್ಲೈ ಮಾಡ್ತೀರಾ ಅಂದರೆ ತುಂಬ ಸ್ವಲ್ಪ ಕಷ್ಟ ಆಗ್ತದೆ. ಸೊ ಆದ್ದರಿಂದ ಎಲ್ಲರೂ ಕೂಡ ಹೋಗಿ ಕಂಪ್ಯೂಟರ್ ಸೆಂಟರಲ್ಲಿ ಅಪ್ಲೈ ಮಾಡಿ. ಇನ್ ಕೇಸ್ ವಿದ್ಯಾರ್ಥಿ ಬರ್ತಿದೆ ಅಂದರೆ ನೀವು ಕೂಡ ಅಪ್ಲೈ ಮಾಡ್ಬೋದು. ಮತ್ತು ತುಂಬ ವಿದ್ಯಾರ್ಥಿಗಳು ಕೆಲವೊಂದಿಷ್ಟು ಡೌಟ್ ಆದರೆ ಕೇಳ್ತಾಯಿದ್ರು, ಈಗ ನಾವು ಈ ಒಂದು scholarship ನ ಅಪ್ಲೈ ಮಾಡೋಕ್ಕೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕಂತ. ಸೊ ಅವನ್ನ ನೋಡ್ಕೊಳ್ಳಿ ಇಲ್ಲಿ. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತಾರೆ ನೋಡಿ. ಸೊ ಇವೆಲ್ಲ ಡಾಕ್ಯುಮೆಂಟ್ಸ್ನ ಅಲ್ಲಿ ತಗೊಂಡು ಹೋಗಿ ನಿಮ್ಮ ನಿಯರ್ ಕಂಪ್ಯೂಟರ್ ಸೆಂಟರ್ಗೆ. ಸೊ ಎಲ್ಲ ತಗೊಂಡು ಹೋಗಿ, ಯಾವೆಲ್ಲ ಅಂದರೆ ವಿದ್ಯಾರ್ಥಿಯ ಆಧಾರ್ ಸಂಖ್ಯೆ ಮತ್ತು ಆಧಾರ್ನ ಹೆಸರು, ಸೊ ಮೊಬೈಲ್ ಸಂಖ್ಯೆ, ವಿದ್ಯಾರ್ಥಿಯ ಇಮೇಲ್ ID, so ಪ್ರತಿಯೊಂದು ಡಾಕ್ಯುಮೆಂಟ್ಸ್ನ ಕೊಡಬೇಕು. ಸೊ ಜೆರಾಕ್ಸ್ನ ತಗೊಂಡು ಹೋಗಿ ಅಲ್ಲಿ ಅವರು ಅಪ್ಲೈ ಮಾಡಿದ್ರೆ ಕೊಡ್ತಾರೆ. ಮತ್ತು ಇದೊಂದು scholarship ಬಂದ್ಬಿಟ್ಟು ಡೇಟ್ ಆದರೆ ಇನ್ನು last date of the application ಅಂತ ನೋಡೋಣ. ಸೊ ಇನ್ನೂ ಅಪ್ಲಿಕೇಶನ್ ಡೇಟನ್ನು ಬಿಟ್ಟಿಲ್ಲ, ಲಾಸ್ಟ್ ಡೇಟನ್ನು ಬಿಟ್ಟಿಲ್ಲ. ಸೊ ಬಿಟ್ಟ ಮೇಲೆ ನಾನು ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ, ಖಂಡಿತ ಅಲ್ಲಿ ಕೂಡ ಜಾಯಿನ್ ಆಗಿ. ಸೊ ಖಂಡಿತ ಎಲ್ಲರೂ ಕೂಡ ಈ ಒಂದು scholarship ನ ಅಪ್ಲೈ ಮಾಡಿ. ಸೊ ಖಂಡಿತ ಅಮೌಂಟ್ ಆದರೆ ಬಂದೇ ಬರ್ತದೆ. ಮತ್ತು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇದ್ರ ಬಗ್ಗೆ ಏನಾದ್ರು ಡೌಟ್ ಇದ್ದರೆ ತಪ್ಪದೆ ಕಮೆಂಟ್ ಮಾಡಿ. ಸೊ ಈ ಒಂದು scholarship ನೇಮ್ ಬಂದ್ಬಿಟ್ಟು SSP. So ಹೋಗಿ ನಿಮ್ಮ ನಿಯರ್ ಕಂಪ್ಯೂಟರ್ ಸೆಂಟರ್ಲಿ ಅಪ್ಲೈ ಮಾಡಿ. ಎಲ್ಲರೂ ಕೂಡ ಖಂಡಿತ scholarship ಬಂದೇ ಬರ್ತದೆ. ಸೊ ಪ್ರತಿ ವರ್ಷವೂ ಕೂಡ ಅಪ್ಲೈ ಮಾಡಿ. ಸೊ ಆಲ್ the best ಎಲ್ಲರಿಗೂ. ಇದ್ರ ಬಗ್ಗೆ ಡೌಟ್ ಇದ್ದರೆ ತಪ್ಪದೆ ಕಮೆಂಟ್ ಮಾಡಿ, ತಪ್ಪದೇ ನಿಮ್ಮ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ. Thank you.